ಸ್ನೇಹಿತರೆ, ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಸಿಗುವ ಒಂದು ಸೌಲಭ್ಯದ ಬಗ್ಗೆ ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ತೋಟಗಾರಿಕೆ ಇಲಾಖೆಯಿಂದ ಕರ್ನಾಟಕ ಸರ್ಕಾರ ರೈತರಿಗೆ ಏನು ಈರುಳ್ಳಿ ಬೆಳೆದಿರ್ತಾರೆ, ಆ ಈರುಳ್ಳಿಯನ್ನು ಶೇಖರಣೆ ಮಾಡುವ ಒಂದು ಘಟಕವನ್ನು ಸರ್ಕಾರ ಸಹಾಯಧನ ನೀಡ್ತಾ ಇರುವಂಥದ್ದು. ಇದಕ್ಕೆ ಎಷ್ಟು ಸಹಾಯಧನ ನೀಡುತ್ತೆ, ಸಬ್ಸಿಡಿ ಎಷ್ಟಿರುತ್ತೆ, ಇದಕ್ಕೆಲ್ಲನೂ ಕೂಡ ಸಬ್ಸಿಡಿ ಅಂದರೆ ಸಹಾಯಧನ ಮತ್ತು ಸಬ್ಸಿಡಿ ಎರಡೂ ಒಂದೇ. ಆದರೆ ಇಲ್ಲಿ ನಿಮಗೆ ಸಾಲ ಎಷ್ಟು ನೀಡುತ್ತೆ, ಅದರಲ್ಲಿ ಎಷ್ಟು ಸಬ್ಸಿಡಿ ಸಿಗುತ್ತೆ, ನೀವು ಈರುಳ್ಳಿ ಶೇಖರಣೆ ಘಟಕ ನಿಮ್ಮ ಜಮೀನಿನಲ್ಲಿ ನೀವು ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ ಸ್ನೇಹಿತರೆ. ನೀವು ಏನಾದರೂ ಈ ರೀತಿಯಾಗಿ ಒಂದು ಆಸೆ ಏನಾದರೂ ಇದ್ದರೆ, ನೀವು ತೋಟಗಳಲ್ಲಿ ಈರುಳ್ಳಿ ಏನಾದರೂ ಬೆಳೆದುಕೊಂಡಿದ್ದರೆ ಈಗ ಬೆಲೆ ಇರೋದಿಲ್ಲ. ಹಾಗಾಗಿ ಬೆಲೆ ಬರುವವರೆಗೂ ನೀವು ಅದನ್ನು ಒಂದು ಜಾಗದಲ್ಲಿ ಅದನ್ನು ಶೇಖರಣೆ ಮಾಡಿ ಇಟ್ಟುಕೊಳ್ಳಲಿಕ್ಕೆ, ಅದು ಹೊರಗಡೆ ಇಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಒಂದು ಅದಕ್ಕಾಗಿಯೇ ಅಂತ ಒಂದು ಘಟಕ ನಿರ್ಮಾಣ ಮಾಡಬೇಕಾಗತ್ತೆ. ಅದಕ್ಕಾಗಿ ತೋಟಗಾರಿಕೆ ಇಲಾಖೆ ಕಡೆಯಿಂದ ಅದನ್ನು ಕೂಡ ಅವಕಾಶ ಇದೆ ರೈತರಿಗೆ. ಅದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾವ ರೀತಿ ನೀವು ಘಟಕ ವೆಚ್ಚದ ಒಂದು ಸೌಲಭ್ಯ ನೀವು ಪಡ್ಕೊಳ್ಬೋದು ಅಂತ, ಯಾವ ರೀತಿ ನೀವು ವಿಸಿಟ್ ಕೊಡಬೇಕು, ಏನೆಲ್ಲ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಎರಡು ಎಕರೆಗಿಂತ ಹೆಚ್ಚಿಗೆ ಹೊಲ ಇತ್ತು ಅಂತಂದರೆ, ಎರಡು ಎಕರೆ ಹೊಲ ಇದ್ರೂ ನಡೆಯುತ್ತೆ. ಎರಡು ಎಕರೆ ಭೂಮಿ ಇರುವಂಥ ರೈತರು ಅವರು ಒಂದು ಎಷ್ಟೇ ಈರುಳ್ಳಿ ಬೆಳೀಲಿ, ಒಂದೇ ಎಕರೆದ ಒಂದು ಒಂದೇ ಎಕರೆದಲ್ಲಿ ಕೂಡ ಈರುಳ್ಳಿ ಬೆಳೆದರೂ ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ಅವರ ಜಮೀನು ಎರಡು ಎಕರೆ ಇರಬೇಕಾಗುತ್ತೆ. ಎರಡು ಎಕರೆದಲ್ಲಿ ಅವರು ಈರುಳ್ಳಿ ಬೆಳೆದಂಥ ರೈತರ ಒಂದು ಶೇಖರಣೆ ಘಟಕವನ್ನು ಕಟ್ಟಿಕೊಳ್ಳಲಿಕ್ಕೆ ಸರ್ಕಾರ ಸಹಾಯಧನ ನೀಡ್ತದೆ ತೋಟಗಾರಿಕೆ ಇಲಾಖೆ ವತಿಯಿಂದ. ಇಲ್ಲಿ ಎಷ್ಟು ಸಾಲ ನೀಡ್ತಾರೆ ಅಂದರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಒಂದು ಈರುಳ್ಳಿ ಶೇಖರಣೆ ಘಟಕಕ್ಕೆ ಸಾಲ ಕೊಡ್ತಾರೆ. ಇದು ತೋಟಗಾರಿಕೆ ಇಲಾಖೆಯಿಂದ. ಇದರಲ್ಲಿ ಸಬ್ಸಿಡಿ ಬಂದು ಎಂಬತ್ತೇಳು ಸಾವಿರ ರೂಪಾಯಿ ಸಬ್ಸಿಡಿ ಇರುತ್ತೆ. ಎಂಬತ್ತೇಳು ಸಾವಿರದ ಐದುನೂರು ರೂಪಾಯಿಲಿ ನಿಮಗೆ ಸಬ್ಸಿಡಿ ಸಿಗುತ್ತೆ ರೈತರಿಗೆ. ಇದರ ಒಂದು ಸದುಪಯೋಗ ಕೂಡ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ರೈತರು ಇದರ ಒಂದು ಸಹಾಯಧನ ಪಡ್ಕೊಂಡು ಈರುಳ್ಳಿ ಬೆಳೆಯುವಂಥ ರೈತರು ಅನುಕೂಲ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಳ್ಳಲಿ ಅನ್ನೋ ಉದ್ದೇಶದಿಂದನೇ ಈ ವಿಡಿಯೋ ಮಾಡಿದ್ದೀನಿ. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಮಾಹಿತಿ ಗೊತ್ತಿರೋದಿಲ್ಲ. ಆ ಒಂದು ಕಾರಣದಿಂದ ಈ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಬನ್ನಿ, ಇಲ್ಲಿ ನಿಮ್ಗೆ ಒಂದು ಲೈವ್ ಆಗಿರುವಂಥ ಮಾಹಿತಿ ಕೂಡ ತಿಳಿಸಿಕೊಡ್ತೀನಿ ನೋಡಿ. ರೈತರಿಗೆ ದೊರಕುವ ಸೌಲಭ್ಯಗಳು ಅಂತಿದೆ ನೋಡಿ, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಆದಮೇಲೆ ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇನ್ನೂ ಹಲವಾರು ಒಂದು ತೋಟಗಾರಿಕೆಯಲ್ಲಿ ಸೌಲಭ್ಯಗಳಿದೆ ಸ್ನೇಹಿತರೆ, ಅದರ ಒಂದು ಮಾಹಿತಿ ಕೂಡ ನಾನು ತಿಳಿಸಿಕೊಡ್ತೀನಿ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ. ಯಾರಾದರೂ ಕಮೆಂಟ್ ಮಾಡಿ, ತೋಟಗಾರಿಕೆ ಇಲಾಖೆಯ ಸೌಲಭ್ಯಗಳು ಪ್ರತಿಯೊಂದನ್ನು ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಕಡಿಮೆ ವೆಚ್ಚದ ಈರುಳ್ಳಿ ಶೇಖರಣಾ ಘಟಕ ಇಪ್ಪತ್ತೈದು ಮೆಟ್ರಿಕ್ ಟನ್ವರೆಗೂ ಈರುಳ್ಳಿ ಶೇಖರಣೆ ಘಟಕ ಮಾಡ್ಕೊಳ್ಬೋದು ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದು ಮೆಟ್ರಿಕ್ ಟನ್ ಶೇಖರಣಾ ಘಟಕ ಸಾಮರ್ಥ್ಯವಿರುವ ಘಟಕಕ್ಕೆ ಒಂದು ಪಾಯಿಂಟ್ ಎಪ್ಪತ್ತೈದು ಲಕ್ಷವರೆಗೆ ಯೋಜನಾ ಪ್ರಸ್ತಾವನೆ ವೆಚ್ಚ ಇದ್ದು, ಇದರಲ್ಲಿ ಶೇಕಡ ಐವತ್ತರಷ್ಟು ಗರಿಷ್ಠ ಎಂಬತ್ತೇಳು ಸಾವಿರದಷ್ಟು ವರೆಗೆ ಸಹಾಯಧನ ನೀಡಲಾಗ್ತದಂತ ಇಲ್ಲಿ ಲೈವ್ ಆಗಿ ಒಂದು ಸರ್ಕಾರಿ ತೋಟಗಾರಿಕೆ ಇಲಾಖೆಯ ಸರ್ಕಾರಿ ವೆಬ್ಸೈಟ್ನಲ್ಲೇ ಇದು ನಾನು ತೋರಿಸ್ಕೊಡ್ತಿರುವಂಥದ್ದು. ಈ ರೀತಿಯಾಗಿ ನಿಮಗೆ ಸೌಲಭ್ಯ ಇರುತ್ತೆ. ಇದರ ಒಂದು ಸದುಪಯೋಗ ರೈತರು ಪಡೆದುಕೊಳ್ಳಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ರೈತರು ವಿಡಿಯೋ ನೋಡ್ತಾ ಇರುವಂಥವ್ರು ಮಾಹಿತಿ ಅವರಿಗೆ ಇಷ್ಟ ಆಗಿದೆ ಅಂತ ಅಂದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಾವು ಇದೇ ರೀತಿ ತೋಟಗಾರಿಕೆ ಇಲಾಖೆ ಬಗ್ಗೆ ಮಾಹಿತಿ ಬೇಕನ್ನೋರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದ.